ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನವರಾತ್ರಿಯ ಐದನೇ ದಿನ ಭಕ್ತರು ಸ್ಕಂದಮಾತೆಯ ಆರಾಧನೆ ಮಾಡುತ್ತಾರೆ. ಆಕೆ ದೇವಿ ಪಾರ್ವತಿಯ ಒಂದು ರೂಪ, ಕಾರ್ತಿಕೇಯನ ತಾಯಿ ಆದ ಕಾರಣಕ್ಕೆ ಆಕೆಯನ್ನು ಸ್ಕಂದಮಾತೆ ಎಂದು ಕರೆಯುತ್ತಾರೆ. ಇಂದು ನಾವು ಆಕೆಯ ದಿವ್ಯ ಕಥೆ, ಮಹತ್ವ ಮತ್ತು ಭಕ್ತರಿಗೆ ಸಿಗುವ ಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಬಹಳ ಹಿಂದಿನ ಕಾಲದಲ್ಲಿ ತಾರಕಾಸುರ ಎಂಬ ರಾಕ್ಷಸನು ಭೂಮಿಯಲ್ಲಿ ಅನ್ಯಾಯ, ಹಿಂಸೆ, ಭಯವನ್ನು ಹರಡುತ್ತಿದ್ದ. ಅವನು ದೇವತೆಗಳಿಗೂ ಸೋಲಿಸಲಾರದ ಶಕ್ತಿ ಹೊಂದಿದ್ದ. ಅವನಿಗೆ ಒಂದು ವರವಿತ್ತು. ಶಿವ ಮತ್ತು ಪಾರ್ವತಿಯ ಮಗ ಮಾತ್ರ ಅವನನ್ನು ಕೊಲ್ಲಬಲ್ಲ. ಆದರೆ ಶಿವನು ಗಾಢ ತಪಸ್ಸಿನಲ್ಲಿ ಮುಳುಗಿದ್ದನು, ವಿವಾಹವೂ ಆಗಿರಲಿಲ್ಲ. ಇದರಿಂದ ದೇವತೆಗಳು ತಾರಕಾಸುರನಿಂದ ಭಯಭೀತರಾದರು. ಅವರು ಎಲ್ಲರೂ ಸೇರಿ ಪಾರ್ವತಿಗೆ ಶರಣಾದರು. ಪಾರ್ವತಿ ತನ್ನ ಹಿಂದಿನ ಜನ್ಮದಲ್ಲಿ ಸತಿಯ ರೂಪದಲ್ಲಿ ಶಿವನ ಪತ್ನಿಯಾಗಿದ್ದಳು. ಸತಿ ತನ್ನ ದೇಹವನ್ನು ದಹಿಸಿಕೊಂಡು ಮತ್ತೆ ಹಿಮವಂತನ ಮಗಳಾಗಿ ಜನಿಸಿದಳು. ಪಾರ್ವತಿ ಬಾಲ್ಯದಿಂದಲೇ ಶಿವನನ್ನೇ ವರಿಸಬೇಕೆಂಬ ಆಸೆ ಇಟ್ಟುಕೊಂಡಳು. ಅವಳು ದೀರ್ಘಕಾಲ ಕಠಿಣ ತಪಸ್ಸು ಮಾಡಿದಳು. ಚಳಿಗಾಲದಲ್ಲಿ ಹಿಮದಲ್ಲಿ ಕುಳಿತುಕೊಂಡಳು. ಬೇಸಿಗೆಯಲ್ಲಿ ಬೆಂಕಿಯ ನಡುವೆ ಕುಳಿತುಕೊಂಡಳು. ತಿಂಗಳುಗಟ್ಟಲೆ ಆಹಾರವಿಲ್ಲದೆ ಉಪವಾಸವಿಟ್ಟಳು. ಅವಳ ಭಕ್ತಿ, ಅವಳ ಸಮರ್ಪಣೆ, ಅವಳ ಶರಣಾಗತಿ ಶಿವನನ್ನು ಸ್ಪಂದಿಸಲಾಯಿತು. ಶಿವನು ಪಾರ್ವತಿಯ ತಪಸ್ಸನ್ನು ಅಂಗೀಕರಿಸಿ ಅವಳನ್ನು ವರಿಸಿದನು. ಈ ಮಹಾಮದುವೆಯು ದೇವತೆಗಳಿಗೆ ಸಂತೋಷ ತಂದಿತ್ತು. ಏಕೆಂದರೆ ಇವರ ಮಗನ ಮೂಲಕ ತಾರಕಾಸುರನ ನಾಶವಾಗಬೇಕಿತ್ತು. ಪಾರ್ವತಿ ಶಿವರ ಮಗನಾಗಿ ಜನಿಸಿದ ಸ್ಕಂದ, ಅಂದರೆ ಕಾರ್ತಿಕೇಯ ಕುಮಾರಸ್ವಾಮಿ. ಅವನ ಜನ್ಮದಿಂದಲೇ ದಿವ್ಯ ಕಿರಣ ಹೊಳೆಯುತ್ತಿತ್ತು. ಅವನಿಗೆ ಆರು ಮುಖಗಳು, ಅದೆಷ್ಟೋ ಶಕ್ತಿಗಳು ಮತ್ತು ದಿವ್ಯ ಶಸ್ತ್ರಗಳು ದೊರಕಿದ್ದವು. ಆ ಮಗುವನ್ನು ಆರು ಕೃತಿಕಾ ದೇವತೆಗಳು ಪೋಷಿಸಿದರು. ಅದಕ್ಕಾಗಿಯೇ ಅವನಿಗೆ ಕಾರ್ತಿಕೇಯ ಎಂಬ ಹೆಸರು ಬಂದಿತು. ಪಾರ್ವತಿ ತಾಯಿ ಸದಾ ಅವನನ್ನು ಮಡಿಲಲ್ಲಿ ಹಿಡಿದುಕೊಂಡು ರಕ್ಷಿಸುತ್ತಿದ್ದಳು. ಈ ಮಮತೆಯ ರೂಪವೇ ಸ್ಕಂದಮಾತೆ. ಸ್ಕಂದನು ದೊಡ್ಡವನಾದಾಗ ದೇವತೆಗಳು ಅವನಿಗೆ ಸೇನಾಧಿಪತ್ಯ ಕೊಟ್ಟರು. ಅವನು ದೇವತೆಗಳ ಸೈನ್ಯವನ್ನು ಮುನ್ನಡೆಸಿ ತಾರಕಾಸುರನ ವಿರುದ್ಧ ಯುದ್ಧಕ್ಕೆ ತೆರಳಿದನು. ಆ ಮಹಾಯುದ್ಧದಲ್ಲಿ ಸ್ಕಂದನು ತನ್ನ ದಿವ್ಯ ಶಕ್ತಿಯಿಂದ ತಾರಕಾಸುರನನ್ನು ಸಂಹರಿಸಿದನು. ಈ ವಿಜಯದಿಂದ ದೇವತೆಗಳಿಗೆ ಶಾಂತಿ ಮರಳಿ ಬಂದಿತು. ಸ್ಕಂದನು ದೇವಸೇನಾ ನಾಯಕ, ಸುಬ್ರಹ್ಮಣ್ಯ ಎಂದು ಪ್ರಸಿದ್ಧನಾದನು.
ಪಾರ್ವತಿಯನ್ನು ಆ ದಿನದಿಂದಲೇ ಸ್ಕಂದಮಾತೆ ಎಂದು ಭಕ್ತರು ಕರೆದರು. ಸ್ಕಂದಮಾತೆಯ ರೂಪ ಅತ್ಯಂತ ದಿವ್ಯ. ಆಕೆ ಬಿಳಿ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಒಂದು ಕೈಯಲ್ಲಿ ತನ್ನ ಮಗ ಸ್ಕಂದನನ್ನು ಮಡಿಲಲ್ಲಿ ಹಿಡಿದಿರುತ್ತಾಳೆ. ಇನ್ನೊಂದು ಕೈಯಲ್ಲಿ ಕಮಲವನ್ನು ಹಿಡಿದಿರುತ್ತಾಳೆ. ಮುಖದಲ್ಲಿ ಅಪಾರ ಶಾಂತಿ, ಮಮತೆ ಮತ್ತು ಕರುಣೆ ಹೊಳೆಯುತ್ತದೆ. ಈ ರೂಪವನ್ನು ನೋಡುವವರು ತಾ ತನ್ನೊಳಗೆ ತಾಯಿಯ ಮಮತೆಯೇ ಕಾಣುತ್ತಾರೆ. ಪುರಾಣಗಳ ಪ್ರಕಾರ ಸ್ಕಂದಮಾತೆಯನ್ನು ಆರಾಧಿಸಿದರೆ ಜ್ಞಾನ, ಶಕ್ತಿ, ಧೈರ್ಯ ಸಿಗುತ್ತದೆ. ದುಃಖಗಳು, ಶತ್ರುಗಳು ದೂರವಾಗುತ್ತವೆ. ಮನಸ್ಸಿಗೆ ಶಾಂತಿ, ಜೀವನಕ್ಕೆ ಸಮೃದ್ಧಿ ಬರಲಿದೆ. ವಿದ್ಯೆಯನ್ನು ಬಯಸುವವರು, ಮಕ್ಕಳನ್ನು ಬಯಸುವವರು, ಕುಟುಂಬದ ಶಾಂತಿ ಬಯಸುವವರು ಆಕೆಯನ್ನು ಆರಾಧಿಸಬೇಕು. ಯಾ ದೇವಿ ಸರ್ವಭೂತೇಷು ಮಹಾಂ ಸ್ಕಂದಮಾತಾ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಭಕ್ತರು ಈ ಮಂತ್ರವನ್ನು ಜಪಿಸಿದರೆ ಸ್ಕಂದಮಾತೆಯ ಆಶೀರ್ವಾದ ದೊರೆಯುತ್ತದೆ. ಸ್ಕಂದಮಾತೆಯ ಕಥೆ ನಮಗೆ ಹೇಳುವುದೇನೆಂದರೆ, ತಾಯಿಯ ಶಕ್ತಿಯ ಮಮತೆಗಿಂತ ದೊಡ್ಡದಾವುದೂ ಇಲ್ಲ. ಅವಳು ತನ್ನ ಮಗನನ್ನು ಕಾಪಾಡಿದಂತೆ ನಮ್ಮನ್ನು ಕಾಪಾಡುತ್ತಾಳೆ. ನವರಾತ್ರಿಯ ಐದನೇ ದಿನ ಸ್ಕಂದಮಾತೆಯನ್ನು ಸ್ಮರಿಸಿ, ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಶಕ್ತಿ ತುಂಬಿಕೊಳ್ಳಿ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.